ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಸ್ವಾರ್ಥಿಯಾಗಿರುವಂಥ ಈ ಮನುಷ್ಯನಿಗೆ ಸದಾ ಮಂಗಲ ಸಿಗಬೇಕಾಗಿತ್ತು ಅಂದರೆ ಶಿವಯೋಗ ಸಾಮ್ರಾಜ್ಯದ ಅನಘಶಕ್ತ ದೊರೆಯಾಗಿರುವ ಹಾನಗಲ ಕುಮಾರ ಶಿವಯೋಗಿಗಳವರು ಒಂದು ತಮ್ಮ ಮಂಗಲಗೀತೆಯೊಳಗೆ ಬರೀತಾರೆ. ಶಿವಮಂಗಲವನ್ನು ಕೊಡು ಬೇಗ, ಭವದುಃಖದಿ ಬಳಲುವೆ ಬೀಗ. ಭುವಿಗವತರಿಸಿದ ಕಾರಣವ ಜಪದೊಳು ನೆನೆವೆನು ಗುರುದೇವ. ಮನುಜ ಜನ್ಮವನ್ನು ತೊಟ್ಟಿಯವು, ಘನ ಮಹಿಮರ ಪಥ ಬಿಟ್ಟಿಯವು, ಮನದ ಹೀನ ಗುಣ ತೊಡರಿಯವು, ಮುನಿವಂದನೆ ನಮಿಸುತ್ತಿಯವು. ಹುಟ್ಟಿ ಹುಟ್ಟಿ ಸಾಯುವುದು ನೋಡಿ, ಕಷ್ಟದಲ್ಲಿ ಬಹು ಚರಿಸಾಡಿ, ದುಷ್ಟರೆನಿಸಿಕೊಂಬುದು ನೋಡಿ, ಶಿಷ್ಟನೆ ನೀನತಿ ದಯ ಮಾಡಿ ಅಂತ. ಮಂಗಲವನ್ನು ಕೊಡು ಅಂತ ಕೇಳ್ತಾರೆ ಈ ಮನುಷ್ಯ ಜನ್ಮಕ್ಕೆ. ಇದು ಸಿಗಬೇಕಾಗಿತ್ತು ಅಂದರೆ ನಾವೆಲ್ಲ ಹಂಗೆ ಚಂದ ನಡ್ಕೊಳ್ಬೇಕು. ಒಬ್ಬ ಗುರು ಸನ್ನಿಧಾನಕ್ಕೆ ಬಂದು ಬೇಡಿಕೊಂಡ, ಬುದ್ಧಿ, ಈ ಪತಿತನನ್ನ, ಈ ಪಾಮರನನ್ನ, ಪಾಪಿಯನ್ನ ಉದ್ಧರಿಸಿ ನನಗೆ ಕೃಪಾಪುಂಜವನ್ನು ತೋರಿಸಬೇಕು ಬುದ್ಧಿ ಅಂತ ಗುರುಗಳನ್ನ ಕೇಳಿದ. ಗುರುಗಳು ತೀಕ್ಷ್ಣಮತಿ ಗುರುಗಳು, ನೋಡಪ್ಪ, ಯಾವುದು ಈ ಜಗತ್ತಿನೊಳಗ ಉಪಯೋಗವಿಲ್ಲದ ವಸ್ತು ಐತಿ, ಅದನ್ನು ತೆಗೆದುಕೊಂಡ ಬಾ, ನಿನ್ನನ್ನ ಉದ್ಧಾರ ಮಾಡಿಬಿಡ್ತೀನಿ ಅಂದ್ರು ಗುರುಗಳು. ಇವನು ಉಪಯೋಗ ಇಲ್ಲದ ವಸ್ತು ಅಂದ್ರೆ ಯಾವುದಿರಬೇಕು ಅಂತ ತಿಳ್ಕೊಂಡು ಹಿಂಗೆ ಹೊರಗೆ ಬಂದ. ಒಂದು ಒಂದು ಒಂದಿಷ್ಟು ಮಣ್ಣು ತಗೊಂಡು, ಹಿಂಗೆ ಮಣ್ಣು ತಗೊಂಡ, ಮಣ್ಣು ತಗೊಂಡು ಹಿಂಗೆ ಹಿಡ್ಕೊಂಡ. ನಾ ಹೇಳೋ ಕತೆ ಕಾಲ್ಪನಿಕ, ನೀತಿ ಸತ್ಯ ತಿಳ್ಕೊಬೇಕಷ್ಟೆ. ಹಿಂಗೆ ಮಣ್ಣು ಹಿಡ್ಕೊಂಡ, ಮಣ್ಣು ಮಾತಾಡ್ತದ, ಏ ಹುಚ್ಚ ಅಂತದ ಮಣ್ಣು. ಯಾಕೆ ಅಂದಿವ ಆ ಮಣ್ಣಿಗೆ, ಎದಕ್ಕೆ ಒಯ್ಯಾಕತ್ತಿ? ಇಲ್ಲ, ಗುರುಗಳು ಹೇಳಿದ್ದಾರೆ ಉಪಯೋಗ ಇಲ್ಲದ ವಸ್ತು ತೆಗೆದುಕೊಂಡು ಬಾ ಅಂತ ಹೇಳ್ಯಾರ, ನೀ ದಾರ್ಯಾಗಿ ಬಿದ್ದಿದೀಯ ಮಣ್ಣು, ಅದಕ್ಕೆ ನಿನ್ನ ತೆಗೆದುಕೊಂಡು ಹೊರಟಿದ್ದೀನಿ. ಹುಚ್ಚ, ಇದ ಮಣ್ಣಿಗಾಗಿ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದಂಥ ಅಣ್ಣ ತಮ್ಮಂದಿರು, ಒಂದೇ ತಾಯಿ ಎದೆ ಹಾಲನ್ನು ಕುಡಿದಂಥವರು, ಒಂದೇ ಛತ್ರದ ಅಡಿಯಲ್ಲಿ ಬೆಳೆದಂಥವರು ಇದೇ ಮಣ್ಣಿಗಾಗಿ ಹೊಡೆದಾಡಿ ಸತ್ತು ಹೋಗ್ಯಾರ. ನಾನು ಯಾಕೆ ಉಪಯೋಗ ಇಲ್ಲೋ, ನಾನು ಉಪಯೋಗದೀನಿ ಅಂತದು. ನೀನೇನು ಸತ್ತಾಗ ಸತ್ತಾಗ ಏನು ಮನಿ ಮ್ಯಾಲೆ ಮನಿ, ಬ್ಯಾಂಕ್ನ್ಯಾಗ ದುಡ್ಡು ಏನು ಗಳಿಸಿಯಲ್ಲ, ಅದೆಲ್ಲ ಇಲ್ಲೇ ಇರ್ತದ. ನಿನ್ನ ತಲೆ ಮೇಲೆ ನಾನಿರವ ಅಂತದ ಮಣ್ಣು. ಮಣ್ಣು ಜಾಡಿಸಿದ. ಹಿಂಗ ಬರೋದ್ರೊಳಗ ಅಪ್ಪವರು ಮಠದ ಕೆಲಸ ನಡೆದತ್ತಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಕಡಿ ಕಂಕರಂತಿರಲ್ಲಿ ಹಿಂಗ ಸಣ್ಣ ಸಣ್ಣ ಕಲ್ಲು ಬಿದ್ದಿದ್ದು, ಅದನ್ನು ತಗೊಂಡ. ಆ ಕಲ್ಲು ಮಾತಾಡ್ತು, ಯಾಕೆ ಎಂಥದ್ದು ಕಲ್ಲು, ಯಾಕೆ ನೀನು ಉಪಯೋಗ ಇಲ್ಲ, ಹುಚ್ಚದಿ ನೀನು, ದೊಡ್ಡ ದೊಡ್ಡ ಗೋಡೆ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡ ಕಲ್ಲಷ್ಟು ಮುಖ್ಯ ಅದಾವಲ್ಲ, ಅದು ಗಟ್ಟಿ ಆಗ್ಬೇಕಾದ್ರೆ ನಂದು ಒಂದು ಸಣ್ಣ ಕಲ್ಲು ಇರಬೇಕಂತದ್ದು, ನಂದು ಇರಬೇಕು, ನಾನ್ಯಾಕೆ ಉಪಯೋಗ ಇಲ್ಲ. ಹಿಂಗ ಅನ್ಕೋಂತ ಮನೆಗೆ ಹೋದ. ಒಂದು ತಾಯಿ, ಕಸಬರಿಗೆ ಮೊದಲು ಚಲೋ ಇತ್ತು. ಕಸಬರಿಗೆ ಅಂದ್ರೆ ದೇವರ ಮನೆ. ಸ್ವಲ್ಪ ಮಾಸಿತು ಅಂದರೆ ಹಾಗೆ ಹಾಲಿಗೆ ಬರ್ತದೆ, ಹಾಂಗ ಮಾಸಿತಂದ್ರೆ ಹೊರಗೆ ಬರ್ತದೆ. ಪೂರ್ತಿ ಮಾಸಿ ಹೋಗಿತ್ತಂದ್ರೆ ಹಬ್ಬ ಹರಿದಿನಗಳು, ಜಾತ್ರೆ ಉತ್ಸವಗಳು ಬಂದಾಗ ಕಂಪೌಂಡಿಗೆ ಸುಣ್ಣ ಹಚ್ಚಕರ ಬರ್ತದಂತ ಇಟ್ಟಿರ್ತೇನೆ ಏನ್ರಿ. ಅವನು ಮನೆಗೆ ಬಂದ, ಆ ಕಸಬರಿಗೆಯನ್ನು ಹಿಡಿದ. ಹೆಂಡತಿ ಕೇಳಿಲ್ಲ ಒಳಗ, ಏನ್ ಮಾಡಕತ್ತೀರಿ ಅಂದ್ರೆ, ಇದು ಉಪಯೋಗ ಇಲ್ಲ, ಕೈ ಬಿಡ್ರಿ, ಅದು ಚಲೋ ಇದ್ದಾಗ ಇಲ್ಲೆಲ್ಲ ಬಂದಿತ್ತು, ಈಗ ಅದು ಕಂಪೌಂಡಿಗೆ ಸುಣ್ಣ ಹಚ್ಚಕ್ ಬರ್ತದೆ, ಕೈ ಬಿಡ್ರಿ ಅಂದಕ್ಕೆ ಅವನು ತಲಿ ದಿಗ್ಭ್ರಾಂತನಾಗ್ಬಿಟ್ಟ. ಹೇಗೆ ಮಾಡೋದು ಅಂತ ತಿಳ್ಕೊಂಡು ತಂದು ಬಂದು ಮಾಸಿ ಹೋಗಿರುವಂಥ ಪ್ಯಾಂಟ್ ಹಿಡ್ಕೊಂಡು ಹೊರಟಿದ್ದ. ಹೆಂಡತಿ ಕೇಳಿದ್ಲು, ಏನ್ ತಗೊಂಡು ಹೊಂಟೀರಿ? ಇಲ್ಲ, ಈ ಪ್ಯಾಂಟ್ ಉಪಯೋಗ ಇಲ್ಲ. ಯಾಕೆ ಉಪಯೋಗ ಇಲ್ರಿ? ಉಪಯೋಗ ಇಲ್ಲ ಯಾಕೆ? ನೀವು ಚಲೋ ಇದ್ದಾಗ ಹಾಕೊಂಡಿರಿ ಚಲೋ ಪ್ಯಾಂಟ್, ಅರ್ಧ ಕಟ್ ಮಾಡಿಕೊಂಡ್ರೆ ಏನ್ರಿ ಆ ಪ್ಯಾಂಟ್ ಅಂತಿದ್ರು. ಈಗೇನ್ರಿ ಬರ್ಮೋಡ, bar bar tailor man, bar bar gentle man ಅಂತ. ಬಾರ್ ಬಾರ್ ಟೇಲರ್ ಮ್ಯಾನ್ ಅಂದ್ರೇನ್ರಿ? ನಮ್ಮ ಹುಡುಗರು ಪ್ಯಾಂಟ್ ಹಾಕೊಂಡಿದ್ರು ಚಲೋ 40-50 ಕಿಸೆ ಇರ್ತಾವ್ರಿ ಅದ್ರಾಗ. ಯಾವ ಕಿಸೆದಾಗ ಏನು ಇಟ್ಕೊಂಡಿರ್ತಾನೆ ಗೊತ್ತಾಗಲ್ಲ, ಮನೆಗೆ ಬಂದ್ಮೇಲೆ ಗೊತ್ತಾಗತ್ತೆ. ಒಂದು ಕಿಸೆದಾಗ ಸಿಗರೇಟ್ ಇರ್ತದೆ, ಇನ್ನೊಂದು ಕಿಸೆದ ಕಡೆ ಇರ್ತದೆ. Bar bar tailor man, bar bar gentle man. Gentle man ಅಂದ್ರೆ ಕಟ್ಟಿಂಗ್ ರೀ. ಮಧ್ಯಾಹ್ನ ಒಂದು ಹುಡುಗ ಬಂದಿದ್ರಿ ಮಠಕ್ಕೆ ಶಾಸ್ತ್ರಿ, ಅವ ಕಟ್ಟಿಂಗ್ ಮಾಡ್ಸ್ಯಾನ. ಅದು ಯಾವ ಕಟ್ಟಿಂಗ್ ರೀ ಇದು? ಈಗ ಹಿಡ್ದಾರಲ್ರಿ ಹಿಂಗೆ ಸ್ವಯಂ ಅಂತ ತೆಗೆದ್ರಿಪ್ಪ. ಯಾವ್ದ್ರಿ? ಹೆಬ್ಬುಲಿ ಕಟ್ಟಿಂಗ್ ಮಾಡ್ಸ್ಯಾನ, ಹೆಬ್ಬುಲಿ ರೀ. ಜಗಳ ಹೆಬ್ಬುಲಿ ಮಾಡ್ಸ್ಯಾನ ಕಟ್ಟಿಂಗ್ ರೀ ಅವ. ಇಲಿ ಬಂದ್ರೆ 3 ಫೂಟ್ ಹಾರ್ತಾನ ಮಗ ಠಣ್ ಅಂತ ಹೇಳಿ. ಅಂಥ ಕಟ್ಟಿಂಗ್ ಮಾಡಿಸಿ ನಾನಂದಿದ್ದು ಯಾವ ಕಟ್ಟಿಂಗ್ ಒಂದೇ, ಇದು ಹೆಬ್ಬುಲಿ ಅಂತಾರ್ರಿ ಅಂದವ. ಸರಿ ಬಿಡು ಹೆಬ್ಬುಲಿ, ಇಲ್ಲೊಂದೆರಡು ಗೆರೆ ಬಿಡಿಸ್ಯಾನ್ರಿ ಮತ್ತೆ ಹಿಂಗೆ ನೋಡ್ರಿ ನಿಮ್ಮ ಹುಡುಗರು ಬುದ್ಧಿ ಹಿಂಗೆ ಬಿಡಿಸ್ಯಾನ ಹಿಂಗ. ಇವು ಎದಕ್ಕೆ ಒಂದೇ, ಮಳಿ ಬಂದ್ರೆ ನೀರು ಹೋಗಕ್ರಿ ಅಂತವ. ಏನು ಕರ್ಮರಿ, ಯಾರು ಕಂಡು ಹಿಡಿದ್ರು ಏನೋ. Bar bar gentle man, bar bar tailor man. Pant ಹಿಡ್ಕೊಂಡ, pant ಅಂತೂ ಅಲ್ಲಪ್ಪ ನೀವು ಉಟ್ಕೊಂಡ್ರೆ ನಾ ಪ್ಯಾಂಟ್ ಆದೆ, ಅರ್ಧ ಕಟ್ ಮಾಡಿಕೊಂಡೆ ಬರ್ಮೋಡಾದೆ, ನಾನ್ಯಾಕೆ ಉಪಯೋಗ ಇಲ್ಲ ಅಂತ ಅವನಿಗೆ ಸಾಕಾಗಿ ಒಳಗೆ ಹೋಗಿ ಹೆಂಡತಿ ಉಟ್ಟ ಮಾಸಿದ ಸೀರೆಯನ್ನು ಹಿಡಿದ. ಹಿಡಿದು ಹಿಂಗ್ ತಗೊಳಕತ್ತಿದ. ಸೀರೆ ಮಾತಾಡ್ತು, ಹುಚ್ಚದಿ ನೀನು, ಉಟ್ಟರೆ ನಿನ್ನ ಹೆಂಡತಿ ಚಂದ ಕಂಡಿದ್ಲು, ಮಾಸಿ ಹೋದಾಗ ಮಕ್ಕಳಿಗೆ ಕಟ್ಟಿ ಜೋಗಳವನ್ನು ಹಾಡಿದ್ರು, ನಾನ್ಯಾಕೆ ಉಪಯೋಗ ಇಲ್ಲೋ, ನಾನು ಉಪಯೋಗ ಇದೇನಂತದ್ದು. ಸಾಕಾಗಿ ಪ್ಲಾಸ್ಟಿಕ್ ಚೆಂಬ ಹಿಡ್ದವ. ಆ ಚೆಂಬು ಹೇಳಿತು, ಹುಚ್ಚ, ಸೀರೆ ಕಸಬರಗಿ ಕಲ್ಲ ಮಣ್ಣ ಹಿಡಿದು ಯಾಕೆ ಉಪಯೋಗ ಇಲ್ಲದ ವಸ್ತು ಅಂತ ತಿರುಗಾಡ್ತಿ, ಹೋಗು ಗುರು ಸನ್ನಿಧಿಗೆ ಬುದ್ಧಿ, ಜಗತ್ತಿನೊಳಗೆ ಎಲ್ಲಾ ಉಪಯೋಗ ಇರುವಂಥ ವಸ್ತುಗಳಿದಾವೆ, ಉಪಯೋಗ ಇಲ್ಲದ ವಸ್ತು ಅಂದ್ರೆ ನಾನು ಅನ್ನಪ್ಪ, ಗುರು ನಿನ್ನನ್ನು ಉದ್ಧಾರ ಮಾಡಿಬಿಡ್ತಾನೆ ಅಂತ ಹೇಳ್ತು. ಶಂಭುವಿನ ಮಾತು ಕೇಳಿ ಶಂಭುವಿನ ಪಾದ ಹಿಡಿದವ.
ಓಡಿ ಬಂದ. ಈ ಜನ್ಮಕ್ಕ ಅನಿತ್ಯಾಣಿ ಶರೀರಾಣಿ ವಿಭವೋ ನೈವ ಶಾಶ್ವತಃ. ಈ ಶರೀರ ಶಾಶ್ವತವಾಗಿ ಇರೋದಲ್ಲ ಇದು. ಇದು ಒಂದಿಲ್ಲ ಒಂದು ದಿವಸ ಹೋಗೋದಂದ ಮೇಲೆ ಇದಕ್ಕೆ ಸ್ವಲ್ಪ ಬೋಧನೆ ಚೆನ್ನಾಗಿರಬೇಕು, ಸ್ವಾರ್ಥರಹಿತವಾದಂಥ ಬೋಧನೆ ಇರಬೇಕು. ಹಾನಗಲ್ಲ ಕುಮಾರ ಶಿವಯೋಗಿಗಳವರು ತಮ್ಮ ಜೀವಿತಾವಧಿ 63 ವರ್ಷಗಳ ಕಾಲ ಅವರು ಸ್ತ್ರೀ ಪಾಕವ ಮುಟ್ಟಲಿಲ್ಲ, ಯಂತ್ರವಸ್ತ್ರ ಧರಿಸಲಿಲ್ಲ, ಪರದೌಷಧಿಯ ಕೊಳ್ಳಲಿಲ್ಲ, ಸಮಾಜವನ್ನು ಮರೆಯಲಾರದ ಕಾರಣಿಕ ಯುಗ ಪುರುಷ ಅಂದ್ರೆ ಅದು ಹಾನಗಲ್ಲ ಕುಮಾರ ಶಿವಯೋಗಿಗಳು ಅನ್ನೋದು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಎಂಥ ನಿಸ್ವಾರ್ಥ ಮನೋಭಾವರಿ. 1896ನೇ ಇಸ್ವಿಯೊಳಗೆ ಹಾನಗಲ್ಲ ವಿರಕ್ತ ಮಠದ ಪೀಠಾಧಿಕಾರವನ್ನು ಸ್ವೀಕರಿಸಿದ ಮೇಲೆ, ತಾಯಿ ಸ್ವಲ್ಪ ಭಕ್ತ ಬಳಗ ಗಮನ ಕೊಟ್ಟು ಕೇಳಬೇಕು, ಬರಗಾಲದ ಛಾಯೆ ಬಿತ್ತಿತ್ತು ಆ ಮಲೆನಾಡು ಪ್ರದೇಶಕ್ಕೆ. ಬರಗಾಲದ ಛಾಯೆ. ಕುಮಾರ ಶ್ರೀಗಳವರು ಮಹಾಮಠದಲ್ಲಿರತಕ್ಕಂಥ 800 ಚೀಲ ನೆಲ್ಲುಗಳನ್ನ ದಾಸೋಹಕ್ಕೆ ವಿನಿಯೋಗ ಮಾಡ್ತಾರೆ. ಮಠದಾಗಿರತಕ್ಕಂಥ 3000 ರೂಪಾಯಿಯನ್ನ ಬಡವರಿಗಾಗಿ ಊಟ ಮಾಡಿಸ್ಬೇಕು ಅಂತ. ಇಷ್ಟೇ ಸಾಲಿಲ್ರಿ, ಇಷ್ಟು ಸಾಲಿಲ್ಲ, ಇನ್ನೂ ಮಳೆ ಬರಲಿಲ್ಲ, ಹಸಿದವರ ಹೊಟ್ಟೆ ತುಂಬಲಿಲ್ಲ. ಅಣ್ಣಿಗೇರಿ ಶಂಕರಪ್ಪನಂತ ಒಬ್ಬ ಭಕ್ತನಿಗೆ ಪತ್ರ ಬರೀತಾರೆ ಕುಮಾರ ಶ್ರೀಗಳವರು. ನೋಡಪ್ಪ, ನಮ್ಮ ಭಾಗ ಬರಗಾಲದಿಂದ ತತ್ತರಿಸ್ತಾ ಇದೆ, ನೀರಿಗಾಗಿ ಹಾಹಾಕಾರ, ಅನ್ನಕ್ಕಾಗಿ ಪರದಾಟ, ಬಟ್ಟೆಗಾಗಿ ಬಡದಾಟ. ನೀನು ನಿನ್ನ ಹೊಲ ಮಾರಿ ನಮಗೆ ದುಡ್ಡು ತೆಗೆದುಕೊಂಡು ಬಾ ಅಂತ ಪತ್ರ ಬರೆದ್ರೆ ಅದು ಎಂತ ಭಕ್ತರಿ ಆತ. ತನ್ನ 20 ಎಕರೆಯ ಹೊಲವನ್ನ ಅವತ್ತಿನ ದಿನಮಾನದಲ್ಲಿ 7,000 ರೂಪಾಯಿಗೆ ಮಾರಿ ಕುಮಾರ ಶ್ರೀಗಳವರಿಗೆ 7,000 ರೂಪಾಯಿ ತಂದು ಕೊಡ್ತಾನೆ ಆತ. 7,000 ರೂಪಾಯಿ. ಕುಮಾರಪ್ಪವರು ಆ 7,000 ರೂಪಾಯಿ ತೆಗೆದುಕೊಂಡು ಎಲ್ಲರ ಹಸಿವೆ ನೀಗಿಸಿದರು. ಹಸಿವೆ ಎನ್ನುವುದು ಎಲ್ಲರಿಗೂ ಒಂದೇ. ಯಾವ ವಿಶ್ವವಿದ್ಯಾಲಯವೂ ಸಹಿತ ಕಲಿಸಲಾರದ ಪಾಠ ಹಸಿವೆ ಕಲಿಸ್ತದೆ. ಒಡಲಗೊಂಡವ ಹಸಿವ, ಒಡಲಗೊಂಡವ ಹುಸಿವ, ನೀ ಎನ್ನಂತೆ ಒಮ್ಮೆ ಒಡಲಗೊಂಡು ನೋಡು ರಾಮನಾಥ ಅಂದ್ರು ದಾಶಿಮಾರ್ಯರು. ಹಸಿವೆ ಬಹಳ ಕೆಟ್ಟರಿದು. ಯಾರನ್ನ ಯಾವ ಸಂದರ್ಭದಲ್ಲಿ ಕೈ ಒಡ್ಡುತ್ತದೆ ಗೊತ್ತಿಲ್ಲ. ದಿನಮಾನ ಕೇಳಬೇಕು. ಕೂಸು ಕೂಸು ಸಣ್ಣದಿದ್ದಾಗ ಉಣುವಲದು ಅಂತ ಅಳ್ತಾಳ ತಾಯಿ. ಅತ್ತಿರಲೇವ, ಕೂಸು ಸಣ್ಣದಿದ್ದಾಗ ಉಣುವಲದು ಅಂತ ಅತ್ತಾಳ ತಾಯಿ. ಕೂಸು ದೊಡ್ಡದಾದ ಮೇಲೆ ತಾಯಿ ಅಳಕತ್ತಾಳ, ಆ ಕೂಸು ನನಗೆ ಅನ್ನ ಹಾಕುವಲ್ಲದು ಅಂತ ಅಳಕತ್ತಾಳ.
ಸಣ್ಣದಿದ್ದ ಕೂಸು ಉಣೋಲ್ದಂತ ಅತ್ತಾಳ, ಈಗ ಅದು ಕೂಸು ಏನೇವ ಅನ್ನ ಹಾಕೋಲ್ದಂತ ಅಳಕತ್ತ. ಕುಮಾರ ಶ್ರೀಗಳವರು ನೊಂದವರಿಗೆ, ಬೆಂದವರಿಗೆ, ಬಸವಳಿದವರಿಗೆ, ನಿರ್ಗತಿಕರಿಗೆ, ಅನಾಥರಿಗೆ, ನಾನು ಎಲ್ಲವನ್ನ ಕಳಕೊಂಡೆ ಅಂದವರಿಗೆ ದಿಕ್ಸೂಚಿಯಾಗಿ ಈ ಸಮಾಜಕ್ಕೆ ಮಾರ್ಗದರ್ಶನವನ್ನು ಕೊಟ್ಟಂಥವರು, ದಿನಕರನಂತೆ ಬೆಳಕು ಕೊಟ್ಟವರು ಯಾರಂದ್ರೆ ಅದು ಹಾನಗಲ್ಲ ಕುಮಾರ ಶ್ರೀಗಳು ಅನ್ನೋದನ್ನು ಸಮಾಜ ಮರಿಬಾರದು. ಎಂತಾದ್ರಿ ಅವರ ವಿಚಾರಗಳು. ಆ ಭಕ್ತ ಕೊಟ್ಟ ಮೇಲೆ ಎಲ್ಲರಿಗೂ ಪ್ರಸಾದವನ್ನು ಮಾಡಿಸಿದರು. ಮಳೆ ಬಂದಿತ್ತು, ಸುಖಕಾಲ ಬಂದಿತ್ತು. ಮಠಕ್ಕೆ ದವಸ ಧಾನ್ಯಗಳ ಬಂದ ಮೇಲೆ ಮಠದ ಆಸ್ತಿಯನ್ನು ಮಾರಿದ್ರು, ಅದನ್ನು ಬಿಡಿಸಿಕೊಳ್ಳಿಲ್ಲ. ಭಕ್ತನ ಹೊಲವನ್ನ ಬಿಡಿಸಿ ತಮ್ಮ ಸ್ವಾರ್ಥರಹಿತವಾದಂಥ ವಿಶೇಷವಾದಂಥ ಬುದ್ಧಿಯನ್ನು ಈ ಸಮಾಜಕ್ಕೆ ಕಲ್ಪಿಸಿಕೊಟ್ಟಂಥವರು ಹಾನಗಲ್ಲು ಕುಮಾರ ಶ್ರೀಗಳವರು. ಅದಕ್ಕೆ ನಮ್ಮ ಗುರುಗಳಂತಾರೆ ಪುಟ್ಟರಾಜಪ್ಪ ಅವರು, ಸ್ವಾರ್ಥವೇ ಪಾಪ, ಪರಾರ್ಥವೇ ಪುಣ್ಯ. ಇದನ್ನರಿತು ಸದಾ ಪರೋಪಕಾರವನ್ನೆಸಗುವ ಶರಣ ಬುದ್ಧಿಯನ್ನೇ ಕರುಣಿಸಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ. ನಮಗಾಗಿ ಬದುಕ್ತೀವಲ್ಲ ಅದು ಸ್ವಾರ್ಥ, ಇನ್ನೊಬ್ಬರಿಗಾಗಿ ಬದುಕ್ತೀವಲ್ಲ ಅದು ನಿಸ್ವಾರ್ಥ. ಎಂಥ ನಿಸ್ವಾರ್ಥಿಗಳು! ತ್ಯಾಗ ಯೋಗಗಳನ್ನು ಮೈಳೈಸಿಕೊಂಡು ಶಿವಯೋಗದ ನಿಲುವನ್ನು ತಮ್ಮ ಬದುಕಿನೊಳಗೆ ಅಳವಡಿಸಿಕೊಂಡಂಥ ಪುಣ್ಯ ಪುರುಷರು, ಪರಮ ತಪಸ್ವಿಗಳು ಎಂತೆಂಥವರು ಈ ನಾಡಿನೊಳಗಾಗಿ ಹೋದರು.